ಎಲ್ಲರಿಗೂ ನಮಸ್ಕಾರ. ವೈಕುಂಠ ಏಕಾದಶಿ. ವೈಕುಂಠ ಏಕಾದಶಿಯನ್ನು ಪುತ್ರದ ಏಕಾದಶಿ ಎಂದು ಏಕೆ ಕರೆಯುತ್ತಾರೆ? ಆ ದಿನ ಒಳ್ಳೆಯ ಫಲಿತಾಂಶಕ್ಕಾಗಿ ಏನನ್ನು ಮಾಡಬೇಕು? ವೈಕುಂಠ ಏಕಾದಶಿಯಂದು ಬ್ರಾಹ್ಮಿ ಮುಹೂರ್ತಕ್ಕೆ ಎದ್ದು ಧಾರ್ಮಿಕ ವಿಧಿವಿಧಾನಗಳನ್ನು ನೆರವೇರಿಸಿ ನದಿಯಲ್ಲಿ ಸ್ನಾನ ಮಾಡಿ ವಿಷ್ಣು ವಲಯಕ್ಕೆ ತೆರಳಿ ಭಗವಂತನ ದರ್ಶನ ಪಡೆದು ಹರಿನಾಮ ಸ್ಮರಣೆ ಮಾಡುತ್ತಾ ಇಡೀ ದಿನ ಕಳೆಯಬೇಕು. ಕೃತಯುಗದಲ್ಲಿ ಮುರ ಎಂಬ ರಾಕ್ಷಸನು ಚಂದ್ರಾವತಿ ನಗರವನ್ನು ರಾಜಧಾನಿಯನ್ನಾಗಿ ಮಾಡಿಕೊಂಡು ರಾಜ್ಯವನ್ನು ಆಳುತ್ತಿದ್ದನು. ಅವನು ತಾಳಜುಂಗುಡುವಿನ ಮಗ. ಭಯಂಕರ ತಪಸ್ಸು ಮಾಡಿ ಬ್ರಹ್ಮನನ್ನು ಸಂತುಷ್ಟಗೊಳಿಸಿದನು. ಅವನ ತಪಸ್ಸಿಗೆ ಮೆಚ್ಚಿದ ಬ್ರಹ್ಮನು ಪ್ರತ್ಯಕ್ಷನಾಗಿ ವರವನ್ನು ನೀಡಿದರು. ಅಯಾನ ಸ್ತ್ರೀಯ ಕೈಯಿಂದ ಹೊರತು ಬೇರೆಯವರ ಕೈಯಿಂದ ಸಾವು ಬರಬಾರದು ಎಂಬ ವರವನ್ನು ಪಡೆದು ಬಲಶಾಲಿಯಾದನು. ವೀರವೀಗಿಯು ದೇವತೆಗಳನ್ನು, ಋಷಿಗಳನ್ನು ಮತ್ತು ಮನುಷ್ಯರನ್ನು ಹೆಮ್ಮೆಯಿಂದ ಪೀಡಿಸುತ್ತಲೇ ಇದ್ದನು. ಅವನ ದುಷ್ಕೃತ್ಯಗಳನ್ನು ಸಹಿಸಲಾರದೆ ದೇವತೆಗಳು ವಿಷ್ಣುವನ್ನು ಪ್ರಾರ್ಥಿಸಿದರು. ಅವರ ಪ್ರಾರ್ಥನೆಯನ್ನು ಕೇಳಿದ ವಿಷ್ಣುವು ಮುರಾಸುರನ ಮೇಲೆ ದಾಳಿ ಮಾಡಿ ಯುದ್ಧ ಮಾಡಿದರು. ಸುದೀರ್ಘ ಯುದ್ಧದ ನಂತರ ವಿಷ್ಣುವು ದಣಿದು ಸಿಂಹಾವತಿ ಎಂಬ ಗುಹೆಯನ್ನು ಪ್ರವೇಶಿಸಿದರು. ಅವರ ಇಚ್ಛೆಯಂತೆ ಏಕಾದಶಿ ಎಂಬ ಹೆಂಗಸು ಹೊರಹೊಮ್ಮಿ ರಾಕ್ಷಸನನ್ನು ಕೊಂದಳು. ಅದಕ್ಕೆ ವಿಷ್ಣುವು ಸಂತುಷ್ಟರಾಗಿ ಇಂದು ವ್ರತವನ್ನು ಮಾಡುತ್ತಿರುವವರಿಗೆ ಸರ್ವತೀರ್ಥರಲ್ಲಿ ಅತ್ಯಂತ ಪ್ರಿಯನಾಗಲು ಶ್ರೇಷ್ಠತೆಯನ್ನು ನೀಡುವಂತೆ ಮತ್ತು ಮೋಕ್ಷವನ್ನು ನೀಡುವಂತೆ ವರವನ್ನು ನೀಡಿದರು. ಆ ದಿನದಿಂದ ಏಕಾದಶಿಯು ಪವಿತ್ರ ತಿಥಿಯಾಗಿ ಹೊರಹೊಮ್ಮಿತು ಮತ್ತು ಪ್ರಮುಖ ತಿಥಿಯಾಯಿತು. ಏಕಾದಶಿಯಂದು ಉಪವಾಸ ವ್ರತವನ್ನು ಮಾಡುವವರು ತಮ್ಮ ಪಾಪಗಳನ್ನು ತೊಲಗಿಸಿ ಮುಂದಿನ ಜನ್ಮದಲ್ಲಿ ಸಕಲ ಸೌಭಾಗ್ಯ ಮತ್ತು ವೈಕುಂಠ ಪ್ರಾಪ್ತಿಯನ್ನು ಪಡೆಯುತ್ತಾರೆ ಎಂಬುದು ವರದಾನವಾಗಿದೆ. ಅಂದಿನಿಂದ ಇಂದಿನವರೆಗೆ ಏಕಾದಶಿಯಂದು ಉಪವಾಸ ಮಾಡುವುದು ವಾಡಿಕೆಯಾಗಿದೆ. ವೈಕುಂಠ ಏಕಾದಶಿಯನ್ನು ಪುತ್ರದ ಏಕಾದಶಿ ಎಂದು ಕರೆಯುತ್ತಾರೆ. ಅದರ ವಿಶಿಷ್ಟತೆಯನ್ನು ತೋರಿಸುವ ಕಥೆ ಇದೆ. ಹಿಂದೆ ಭದ್ರಾವತಿ ನಗರವನ್ನು ಸುಕೇತು ರಾಜನು ಆಳುತ್ತಿದ್ದನು. ಅವನ ಹೆಂಡತಿಯ ಹೆಸರು ಶೈವ್ಯ. ಅವರು ದೀರ್ಘಕಾಲ ಫಲವತ್ತಾಗಿರಲಿಲ್ಲ. ಒಂದು ದಿನ ಸುಕೇತು ಹಂಬಲಕ್ಕೆ ಬಿದ್ದ. ಹಿಂದಿನ ಜನ್ಮದಲ್ಲಿ ಮಾಡಿದ ಕರ್ಮಗಳ ಪ್ರಕಾರ ಸಂತಾನ ಸಂಪತ್ತು ಪ್ರಾಪ್ತಿಯಾಗುತ್ತದೆ ಎಂದು ಹೇಳಲಾಗುತ್ತದೆ. ಈ ಲೋಕದಲ್ಲಿಯೂ ಶಾಂತಿ ನೆಲೆಸುತ್ತದೆ ಎಂದು ಭಾವಿಸಿ ಮಂತ್ರಿಯು ಬೇರೆಯವರಿಗೆ ಹೇಳದೆ ತನ್ನ ಕುದುರೆಯನ್ನು ಹತ್ತಿ ಕಾನನ ಮುದಿಗೆ ಹೋಗಿ ವಿಷ್ಣುವನ್ನು ಮಗನಿಗಾಗಿ ಸ್ತುತಿಸಿ ಒಬ್ಬ ಮಗನಿಗಾಗಿ ತಪಸ್ಸನ್ನು ಮಾಡಿದನು. ಸ್ವಲ್ಪ ಸಮಯದಲ್ಲೇ ಪರಂಧಾಮುವಿಗೆ ಒಂದು ಮಗುವಾಯಿತು. ಏಕಾದಶಿ ತಿಥಿಯಂದು ಮಗ ಜನಿಸಿದರಿಂದ ಆ ತಿಥಿಯನ್ನು ಪುತ್ರದ ಏಕಾದಶಿ ಎನ್ನುತ್ತಾರೆ. ಏಕಾದಶಿಯ ಹಿಂದಿನ ದಿನವಾದ ದಶಮಿಯಂದು ಒಂದು ಹೊತ್ತಿನ ಊಟವನ್ನು ಮಾಡಿ ಮರುದಿನ ಉಪವಾಸವಿದ್ದು ಷೋಡಶೋಪಚಾರ ಅಷ್ಟೋತ್ತರ ಶತನಾಮಗಳಿಂದ ವಿಷ್ಣುವನ್ನು ಪೂಜಿಸಬೇಕು. ತ್ರಿಮೂರ್ತಿಗಳಿಗೆ ನಮನ.
ಯನ್ಮೂಲೆ ಸರ್ವತೀರ್ಥಾನಿ ಯನ್ಮಧ್ಯೆ ಸರ್ವದೇವತಾಃ ಯದಗ್ರೆ ಸರ್ವವೇದಾಶ್ಚ ತುಳಸೀಂ ತ್ವಂ ನಮಾಮ್ಯಹಂ. ಹೀಗೆ ಸ್ತುತಿಸಿ ತುಳಸಿ ಮಾತೆಯನ್ನು ಪೂಜಿಸಬೇಕು. ತುಳಸಿ ದಳದ ಮಾಲೆಯನ್ನು ಅರ್ಪಿಸಿ ವಿಷ್ಣುವನ್ನು ಆರಾಧಿಸಿ ವಿಷ್ಣು ವಲಯಕ್ಕೆ ಹೋಗಿ ಉತ್ತರ ದ್ವಾರದ ಮೂಲಕ ಶ್ರೀಗಳನ್ನು ಭೇಟಿ ಮಾಡಿ ಎಂದಿನಂತೆ ಪೂಜೆ ಮಾಡಿ. ಏಕಾದಶಿಯಂದು ಜಾಗರಣೆ, ಪೂಜೆ ಮತ್ತು ಮುಕ್ತಿ ಪಡೆಯಲು ಶಾಸ್ತ್ರಗಳು ಸೂಚಿಸುತ್ತವೆ. ಉಪವಾಸ ಎಂದರೆ ಉಪವಾಸ, ಉಪಯಾನಗ ಹತ್ತಿರ, ವಾಸಂ ಎಂದರೆ ದೇವರ ಬಳಿ ಇದ್ದು ಪರಮಾತ್ಮನ ಅನುಗ್ರಹ ಪಡೆಯುವುದು. ಎಲ್ಲಕ್ಕಿಂತ ಹೆಚ್ಚು ಅಪೇಕ್ಷಣೀಯ ಮತ್ತು ಪ್ರಮುಖ ಗುಣಗಳೆಂದರೆ ಪ್ರಾಮಾಣಿಕತೆ ಮತ್ತು ಏಕಾಗ್ರತೆ. ಆದುದರಿಂದ ನಾವೆಲ್ಲರೂ ಪುತ್ರದ ಏಕಾದಶಿಯಂದು ಉತ್ತರ ದ್ವಾರದಿಂದ ಶ್ರೀ ಮಹಾವಿಷ್ಣುವಿನ ದರ್ಶನ ಪಡೆದು ಮುಕ್ತಿ ಪಡೆಯಬಹುದು. ಶ್ರೀಕೃಷ್ಣ ಹೇಳಿದ ವೈಕುಂಠ ಏಕಾದಶಿಯ ಕತೆ. ವೈಕುಂಠ ಏಕಾದಶಿಯು ನನಗೆ ತುಂಬ ಪ್ರಿಯವಾದ ದಿನ. ಆದ್ದರಿಂದ ಈ ದಿನದಂದು ಮಾಡುವ ಪೂಜೆ ಪುನಸ್ಕಾರಗಳು, ದಾನಗಳು ಹೆಚ್ಚು ಮಂಗಳಕರ ಫಲಿತಾಂಶಗಳನ್ನು ನೀಡುತ್ತವೆ. ಏಕಾದಶಿಯಂದು ಉಪವಾಸವು ಮೋಕ್ಷಕ್ಕೆ ಕಾರಣವಾಗುತ್ತದೆ ಎಂದು ನಂಬಲಾಗಿದೆ. ಅಂದು ಕುಲದೇವರು ಮತ್ತು ವಿಷ್ಣುವಿಗೆ ಪೂಜೆಯನ್ನು ಮಾಡಬೇಕು. ಬೆಲ್ಲದ ಪಾಯಸವನ್ನು ನೈವೇದ್ಯವಾಗಿ ಅರ್ಪಿಸಬೇಕು. ದೈಹಿಕವಾಗಿ ಸದೃಢರಾಗಿರುವವರು ರಾತ್ರಿಯಲ್ಲಿ ಜಾಗರಣೆ ಮಾಡುತ್ತಾರೆ. ಈ ದಿನ ಮತ್ಸ್ಯ ಪುರಾಣ, ವಿಷ್ಣು ಪುರಾಣ, ಭಗವದ್ಗೀತೆ ಮುಂತಾದ ಗ್ರಂಥಗಳನ್ನು ಕೇಳುವುದು ಅಥವಾ ಪಠಿಸುವುದರಿಂದ ಬ್ರಹ್ಮಹತ್ಯಾ ಪಾಪವು ದೂರಾಗುತ್ತದೆ. ಈ ದಿನ ಪೂಜೆ ಮಾಡುವುದರಿಂದ ಬ್ರಹ್ಮಹತ್ಯಾ ಪಾಪ ನಿವಾರಣೆಯಾಗುತ್ತದೆ. ಏಕಾದಶಿಗೆ ಸಂಬಂಧಿಸಿದ ಇನ್ನೊಂದು ಧಾರ್ಮಿಕ ಕಥೆ ಇದೆ. ಚಂಪಕ ನಗರದಲ್ಲಿ ವಾಸಿಸುವ ಜನರು ವಿಷ್ಣುವನ್ನು ಪೂಜಿಸಿದರು. ಚಂಪಕ ನಗರವನ್ನು ವೈಖಾನಸ ಎಂಬ ರಾಜನು ಆಳುತ್ತಿದ್ದನು. ಅವನು ತನ್ನ ಪ್ರಜೆಗಳನ್ನು ತನ್ನ ಸ್ವಂತ ಮಕ್ಕಳಂತೆ ಪರಿಗಣಿಸುತ್ತಾನೆ. ಶಾಂತಿ ಮತ್ತು ನೆಮ್ಮದಿಗೆ ಕೊರತೆ ಇಲ್ಲ. ಅಷ್ಟರಲ್ಲಿ ರಾಜನು ತನ್ನ ಕನಸಿನಲ್ಲಿ ನರಕವನ್ನು ನೋಡುತ್ತಾನೆ. ಅವನು ಹೆದರುತ್ತಾನೆ. ಅವನು ತನ್ನ ಕನಸಿನ ಅರ್ಥವನ್ನು ಕಂಡುಹಿಡಿಯಲು ನ್ಯಾಯಾಲಯದಲ್ಲಿ ವಿದ್ವಾಂಸರನ್ನು ಸಂಪರ್ಕಿಸುತ್ತಾನೆ. ವಿದ್ವಾಂಸರು ನೀಡಿದ ಉತ್ತರದಿಂದ ರಾಜನು ತೃಪ್ತನಾಗಲಿಲ್ಲ. ತಂದೆಯು ತಪಸ್ಸಿನಲ್ಲಿ ನಿರತರಾದ ಋಷಿಗಳಿಂದ ದೇವತೆಗಳನ್ನು ಈ ಸಂಕಟದಿಂದ ಮುಕ್ತಗೊಳಿಸುವುದು ಹೇಗೆ ಎಂದು ತಿಳಿಯಲು ಬಯಸುತ್ತಾರೆ. ಆಗ ಗಣ್ಯರು ಮಹಾರಾಜರಿಗೆ ಹೇಳಿದರು, ನಿಮ್ಮ ತಂದೆಗೆ ಇಬ್ಬರು ಹೆಂಡತಿಯರಿದ್ದಾರೆ. ಅವರಲ್ಲಿ ಒಬ್ಬರು ನಿಮ್ಮ ತಂದೆಯಿಂದ ತುಂಬ ಕಷ್ಟಪಟ್ಟಿದ್ದಾರೆ. ಆದ್ದರಿಂದ ಈ ಕುಲದ ಹಿರಿಯರು ಮೋಕ್ಷವನ್ನು ಹೊಂದಲು ಸಾಧ್ಯವಾಗಲಿಲ್ಲ. ಆದರೆ ಅವರು ವೈಕುಂಠ ಏಕಾದಶಿ ವ್ರತವನ್ನು ಮಾಡಲು ಸೂಚಿಸುತ್ತಾರೆ. ಸಮಸ್ಯೆಯನ್ನು ಪರಿಹರಿಸಿ ಮೋಕ್ಷವನ್ನು ಪಡೆಯುತ್ತಾರೆ. ವಿಷ್ಣುವನ್ನು ದಾಮೋದರ ರೂಪದಲ್ಲಿ ಪೂಜಿಸಲಾಗುತ್ತದೆ. ಪೂಜೆಯ ನಂತರ ಅವರು ತನ್ನ ಸಾಮ್ರಾಜ್ಯದಿಂದ ದಂಪತಿಗಳನ್ನು ಅರಮನೆಗೆ ಆಹ್ವಾನಿಸುತ್ತಾರೆ ಮತ್ತು ಅವರಿಗೆ ಹೊಸ ಆಭರಣಗಳು, ಬಟ್ಟೆಗಳನ್ನು ನೀಡುತ್ತಾರೆ. ಮಹಾರಾಜನಿಗೆ ನಮಸ್ಕರಿಸಿ ಹೊರಡುತ್ತಾರೆ. ಅದೇ ದಿನ ಮಹಾರಾಜರು ತಮ್ಮ ಪೂರ್ವಜರು ತಮ್ಮ ಕನಸಿನಲ್ಲಿ ಸಂತೋಷವಾಗಿರುವುದನ್ನು ನೋಡುತ್ತಾರೆ. ಹಾಗಾಗಿ ಇದನ್ನು ಮೋಕ್ಷ ಏಕಾದಶಿ ಎಂದು ಕರೆಯುತ್ತಾರೆ.
ಆದುದರಿಂದಲೇ ವೈಕುಂಠ ಏಕಾದಶಿಯನ್ನು ದಂಪತಿಗಳು ಪೂಜೆ ಸಲ್ಲಿಸಿ ಆಶೀರ್ವಾದ ಪಡೆದರೆ ಮೃತ ಪೂರ್ವಜರಿಗೂ ಮೋಕ್ಷ ಸಿಗುತ್ತದೆ. ವೈಕುಂಠ ಏಕಾದಶಿಯ ಕಥೆಯನ್ನು ತಿಳಿಸುತ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ಕಥೆ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ.